ಅಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಅವರ ಆದೇಶದಂತೆ ನಾಗಮಂಗಲ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಭರ್ತಿ ಮಾಡಲು ಚುನಾವಣೆ ನಡೆಸಿ ಭರ್ತಿ ಮಾಡಲು ಗೊತ್ತುಪಡಿಸಿದ ಅಧಿಕಾರಿಯಾಗಿ ನನ್ನನ್ನು ನೇಮಕ ಮಾಡಿರ್ತಾರೆ. ನಾನು ದಿನೇಶ್ ಅಂದ್ಬಿಟ್ಟು ಸಹಾಯಕ ಇಂಜಿನಿಯರ್, ಲೋಕೋಪಯೋಗಿ ಇಲಾಖೆ. ಇಲ್ಲಿ ನಾಗಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ವರ್ಗಕ್ಕೆ ಇದ್ ಮೀಸಲಿದ್ದು ಹಾಗೂ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಿರ್ತದೆ. ಅದರಂತೆ ಈ ಎಲ್ಲ ಸದಸ್ಯರಿಗೂ ತಿಳುವಳಿಕೆ ನೋಟಿಸ್ ನೀಡಿ ಅದರಂತೆ ಎಲ್ಲರೂ ಇವತ್ತು ಬಂದು ಹಾಜರಿರ್ತಾರೆ. ಇವತ್ತು ಈ ದಿನ ನಾಮಪತ್ರ ನಾಮಪತ್ರ ಸಲ್ಲಿಸಲು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಸಮಯ ಇದ್ದು, ಅದರಂತೆ ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಬಂದಿರ್ತದೆ, ಅದು ಪಿಳ್ಳಪ್ಪ ಎನ್. ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ಒಂದು ನಾಮಪತ್ರ ಬಂದಿರ್ತದೆ, ಕಲಾವತಿ ಎಂ ಅಂದ್ಬಿಟ್ಟು. ಆದ್ದರಿಂದ ಈ ಎರಡು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು ಅಂಗೀಕರಿಸಿದ್ದೆ ಅಂಗೀಕರಿಸಿದ್ದು ಅದರಂತೆ ಅವರನ್ನು ಅವಿರೋಧವಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಈ ದಿನ ನಾನು ಆಯ್ಕೆ ಮಾಡಿರ್ತೇನೆ.
ನಾಗಮಂಗಲ ಗ್ರಾಮಸ್ಥರು ಈ ಚುನಾವಣೆಯಲ್ಲಿ ಆಯ್ಕೆ ಮಾಡಿರ್ತಾರೆ. ಎಲ್ಲರೂ ಪರವಾಗಿ ನನ್ನ ವಂದನೆಗಳು. ಆಮೇಲೆ ಮುಖ್ಯವಾಗಿ ನಮ್ಮ ಚುನಾವಣೆ ಅಧಿಕಾರಿಗಳು ದಿನೇಶ್ ಸಾಹೇಬರು ಬಂದವರೆ, ಅವ್ರಿಗೂ ನನ್ನ ವಂದನೆಗಳು. ಪಿ ಡಿ ಒ ಸಾಹೇಬರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮೇಡಮ್ ಇದ್ದಾರೆ, ಅವ್ರಿಗೂ ನನ್ನ ವಂದನೆಗಳು. ಆಗಲೂ ಆದರೂ ಎಲ್ಲ ನನ್ನ ಸಹೋದ್ಯೋಗಿಗಳು ಶ್ರೀನಿವಾಸ್ ಸಾಹೇಬರು ಅವರು ಇದ್ದಾರೆ, ನನ್ನ ಜೊತೆಯಲ್ಲಿ ಮೆಂಬರ್ ಆಗಿರೋಂಥವ್ರು, ಅವ್ರಿಗೂ ನನ್ನ ವಂದನೆಗಳು. ಮಿಕ್ಕ ಈ ಗ್ರಾಮದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳಾದಂಥ ಎಲ್ಲ ಏಳು ಜನ ಸದಸ್ಯರುಗಳಿಗೂ ನನ್ನ ನಮಸ್ಕಾರಗಳು. ಆಮೇಲೆ ನಮ್ಮ ಗ್ರಾಮದ ಜನತೆಗೆ, ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನಮಸ್ಕಾರಗಳು.
ಮುಂದಿನ ನಡೆ ಹೇಗಿರುತ್ತೆ? ನಿಮ್ಮ ಪಂಚಾಯತಿ ಅಭಿವೃದ್ಧಿ ಆಗಬೇಕಾದ್ರೆ ಪಾತ್ರ ಹೇಗಿರುತ್ತೆ?
ಹ್ಞೂ
ಏನೆಲ್ಲ ಅಭಿವೃದ್ಧಿ ಮಾಡ್ತೀರಾ ತಾವು?
ಪಂಚಾಯತಿ ಅಭಿವೃದ್ಧಿ ಮಾಡಬೇಕು ಅಂತ ಬಂದಿದ್ದೀವಿ. ಏನೇನು ಅವಕಾಶ ಸಿಕ್ಕುತ್ತೋ ಅದೆಲ್ಲ ಮಾಡಿ ಮುಗಿಸ್ತೀವಿ ನಾವು.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯ ಏಳು ಜನ ಸದಸ್ಯರು ನನ್ನ ಒಕ್ಕೂಟದೊಂದಿಗೆ ನಾನು ಎಲ್ಲ ಒಳ್ಳೆಯ ಸಮ್ಮತದಿಂದ ಎಲ್ಲರಿಗೂ ನನ್ನ ಧನ್ಯವಾದಗಳು, ಅಭಿನಂದನೆಗಳು. ನಮ್ಮ ಪ್ರೀತಿಯ ಶಾಸಕರಾದ ಬಿ ಎನ್ ರವಣ್ಣನವರ ಸಾರಥ್ಯದಲ್ಲಿ ಜೆ ಡಿ ಎಸ್ ಅಧಿಕಾರ ಅಧಿಕಾರಕ್ಕೆ ಬಂದಿದೆ. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಳ್ಳೋಗಲು ನಾನು ತುಂಬ ಸಹಕರಿಸುತ್ತೇನೆ ಅಂತ ಎರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟ.
ಪಂಚಾಯಿತಿಯ ನಾಗಮಂಗಲ ಗ್ರಾಮದ ಪಂಚಾಯಿತಿಯ ಚುನಾವಣೆ ಬಂದಿತ್ತು. ಆ ಚುನಾವಣೆಯಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಐದು ಜನ ಗೆದ್ದಿದ್ದು, ಇನ್ನಿಬ್ಬರು ಕಾಂಗ್ರೆಸ್ ಅಂತಿದ್ದರೂ ಕೂಡ ನಮ್ಮ ಸಹೋದ್ಯೋಗಿಗಳವರು, ಅವರು ನಮ್ಮ ಜೆ ಡಿ ಎಸ್ ಅವರಂತ ನನ್ನ ಭಾವನೆ. ಈ ಮುಂದೆ ಈಗ ಅಧ್ಯಕ್ಷರ ನೂತನವಾಗಿ ಅಧ್ಯಕ್ಷರಾಗಿರೋಂಥ ಪಿಳ್ಳಪ್ಪನವರು ಹಾಗೂ ನಮ್ಮ ಹೆಣ್ಮಗಳು ಶ ಕಲಾವತಿ ಇವರಿಬ್ಬರು ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರಾಗಿರ್ತಾರೆ. ಅದಕ್ಕೆ ಮೊಟ್ಟ ಮೊದಲಾಗಿ ನಾಗಮಂಗಲ ಗ್ರಾಮದ ಎಲ್ಲ ನನ್ನ ಮತದಾರ ಬಂಧುಗಳು, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸಹಕರಿಸಿದ್ರಿಂದ ನಾಗಮಂಗಲದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಮೂರಕ್ಕೆ ಮೂರು ಕೂಡ ನಮ್ಮನ್ನು ಬೆಂಬಲಿಸಿ ಕೆಲಸ ಮಾಡಲಿ ಅಂತ, ನಮ್ಮ ಸಹ ನಮ್ಮ ಸೇವೆ ಮಾಡಲಿ ಅಂತ ಅವರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಾರೆ. ಅವರ ನಂಬಿಕೆಗೆ ಅರ್ಹರಾಗಿ ಅವರ ನಂಬಿಕೆಯನ್ನು ಹುಸಿ ಮಾಡದೆ ನಾವು ನಡ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮುಂದಿನ ದಿನದಲ್ಲಿ ಏನೇ ಅಭಿವೃದ್ಧಿ ಕಾರ್ಯ ಆದರೂ ಕೂಡ ಏಳು ಜನ ಸದಸ್ಯರು ಕೂಡ ಒಗ್ಗಟ್ಟಾಗಿ ಒಂದೇ ಮಾತಿನಲ್ಲಿ ನಾವು ನಡೆಸ್ಕೊಂಡು ಹೋಗ್ತೀವಿ ಪಂಚಾಯತಿನ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮೊಟ್ಟ ಮೊದಲಾಗಿ ಬಿ ಎನ್ ರವಿಕುಮಾರ್ ಅಂತ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಿದ್ದಾರೆ. ಆ ಜನಪ್ರಿಯ ಶಾಸಕರ ಅವರ ಆದೇಶದ ಮೇರೆಗೆ ಎಲ್ಲ ನಾಲ್ಕು ಪಂಚಾಯಿತಿಗಳಲ್ಲಿ ನಮಗೆ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನೇ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರ ಬಿ ಎನ್ ರವಿಕುಮಾರ್ ಅವರ ಮಾರ್ಗದರ್ಶನದಲ್ಲಿ ತಾಲೂಕಲ್ಲಿ ಎಲ್ಲ ಪಂಚಾಯಿತಿಗಳು ಮುಂದಿನ ದಿನದಲ್ಲಿ ಎಲ್ಲ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳೆಲ್ಲ ಕೂಡ ಇದೇ ರೀತಿ ನಮಗೆ ಬೆಂಬಲ ಕೊಡ್ತಾರೆ ಜನ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಮುಂದಿನ ದಿನದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಕ್ಕೂ ಎಲ್ಲ ಜನ ಸ್ಪಂದಿಸ್ತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನೆರಡು ಮಾತು ನಾನು ಮುಗಿಸ್ತಾ ಇದ್ದೀನಿ.